Hello hi, welcome back to Komala Sachin YouTube channel. ನಾವು ನಾಳೆ ನಿನ್ನೆ ಎಲ್ಲಿ ಹೋಗಿದ್ವಿ ಅಂತ ಹೇಳ್ತೀನಿ, ಅದು ಸರ್ಪ್ರೈಸಾಗಿ ಉಳ್ಕೊಳ್ಳಿ. ಹೋಗ್ತಾ ಆನ್ the way ನಾನು ವಿಡಿಯೋ ಮಾಡಿದ್ದು. ಸೊ ನಾನು ಮನೇಲಿ ಹೊರಟಾಗ ನಾನು ವಿಡಿಯೋ ಮಾಡಿಲ್ಲ, ಆನ್ the way video ಮಾಡಿದೆ. ನಾನಿವಾಗ ಸುಂಕದಕಟ್ಟೆ ರೋಡಲ್ಲಿ ಹೋಗ್ತಾಯಿದ್ದೀನಿ, ಮಾಗಡಿ ರೋಡ್, ಇದು ಮಾಗಡಿ ರೋಡು. ಅಲ್ಲಿ ಹೋಗ್ತಾ ಇದ್ವಿ. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಬಟ್ ಅದು ಹೇಳಲ್ಲ, ಲಾಸ್ಟಲ್ಲಿ ವೀಡಿಯೋದಲ್ಲಿ ಗೊತ್ತಾಗುತ್ತೆ, ಸರ್ಪ್ರೈಸಾಗಿ ಉಳ್ಕೊಳ್ಳುತ್ತೆ. ಹಾಗೆ ನೋಡ್ತಾ ಇರಿ ವೀಡಿಯೋನ. ಯಾರ್ಯಾರು ಇನ್ನೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಮತ್ತು ಎಲ್ಲರೂ ಶಿವರಾತ್ರಿಗೆಲ್ಲ ಫುಲ್ ಜೋರಾಗಿದ್ದ ಹಬ್ಬ ಚೆನ್ನಾಗಿತ್ತ? ಎಲ್ಲರೂ ಶಿವರಾತ್ರಿ ಜೋರು ಮಾಡಿದ್ರ? ಅದು ಆಂಜನೇಯನ ದೇವಸ್ಥಾನ, ಅಲ್ಲಿ ಫುಲ್ಲು ಅಲ್ಲೂ ದೇವಸ್ಥಾನ ಶಿವನ ದೇವಸ್ಥಾನ ಇತ್ತು ಅನ್ಸುತ್ತೆ. ಇವಾಗ ನಾವು ಬಂದ್ವಿ, ಎಲ್ಲಿ ಬಂದ್ವಿ ಅಂದರೆ ತಂಗಿ ಮನೆಗೆ ಬಂದ್ವಿ. ಇದೇ ನಮ್ಮ ತಂಗಿ ಮನೆ, ನೆಲಮಂಗ್ಲ ಹತ್ರ ಇರೋದು. ಅಲ್ಲಿ ಅವಳು ಇರಲಿಲ್ಲ, ಸೊ ಎಲ್ಲೋ ಹೋಗಿದ್ದಾಳೆ ಅಂತ ಗೊತ್ತಿರಲಿಲ್ಲ. ಕಾಲ್ ಮಾಡಿದಾಗ ಇಲ್ಲಿ ದೇವಸ್ಥಾನದಲ್ಲಿದ್ದೀನಿ ಅಂತ ಹೇಳಿದ್ಲು. ಸರಿ ಹೋಗೋಣ ಅಂತ ಹೊರಟ್ವಿ, ಅಲ್ಲಿಗೆ ಹೊರಟ್ವಿ. ಇದು ರೋಡಲ್ಲಿ ಹಸುಗೆ ಸ್ನಾನ ಮಾಡಿಸ್ತಾಯಿದ್ರು. ಇದು ಏನೋ ಒಳಗಡೆ ಕಾಡೊಳಗಡೆ, ಇದು ತುಂಬ ದೊಡ್ಡ ಊರು ಅನಿಸುತ್ತೆ. ಇದು ಒಳಗಡೆ ತುಂಬ ದೂರ ಹೋಗಬೇಕು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇಲ್ಲಿ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಬಾ ಅಂತ. ಫುಲ್ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರು ನೋಡಿ, ಎಷ್ಟು ಚೆನ್ನಾಗಿದೆ. ಮಿರರ್ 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 ಅಂತ ಅಷ್ಟು ತುದೀನಲ್ಲಿ ದೇವ್ರನ್ನ ಇಟ್ಟಿದ್ದಾರೆ. ಎಷ್ಟು ಸಖತ್ತಾಗಿತ್ತು, ಫುಲ್ಲು ಅಲಂಕಾರ ಎಲ್ಲ ಚೆನ್ನಾಗಿತ್ತು. ಎಳ್ಳಲ್ಲಿ ಏನೇನೋ ಮಾಡಿದರು, ಬೆಲ್ಲ ಅಕ್ಕಿ ಅಂತ ಏನೇನೋ ಮಾಡಿ ನಮ್ಮಪ್ಪ ಒಂದು ಪೋಸ್ ಕೊಟ್ಟರು. ನಾನು ಹಂಗೆ ವೀಡಿಯೋ ಮಾಡ್ತಿದ್ದೆ. ಆಮೇಲೆ ದರ್ಶನ ಮುಗೀತು, ಫುಲ್ ರಶ್ ಇತ್ತು ಸ್ವಲ್ಪ. ದರ್ಶನ ಮಾಡಿಕೊಂಡು ಆಚೆ ಹೊರಟ್ವಿ. ಅಲ್ಲಿ ಪ್ರಸಾದ ಇತ್ತು, ಅನ್ನದಾನ ನಡೀತಾ ಇತ್ತು. ನಾನು ಬೆಳಗ್ಗೆಯಿಂದ ಉಪವಾಸ ಮಾಡಿದ್ದೆ. ಆಮೇಲೆ ಇಲ್ಲಿ ಬರ್ತಾ ಇಲ್ಲೊಂದು ಬಸವಣ್ಣ ಶಿವ ಎಲ್ಲ ಇತ್ತು. ಮತ್ತು ಇಲ್ಲಿ ಹುತ್ತ ಬೇರೆ ಇತ್ತು. ಆ ಹುತ್ತದೊಳಗೆ ಫುಲ್ಲು ಅಲ್ಲೂ ಪೂಜೆ ಮಾಡಿದ್ದಾರೆ ಎಲ್ಲ. ನನ್ನ ಮಗ ನೋಡು ಮಮ್ಮಿ ಇಲ್ಲಿ ಏನೋ ಇದೆ ನೋಡೋಣ ಅಂತ ನೋಡಿದ್ರೆ, ಒಳಗಡೆ ಹೋಗಿ ನೋಡಿದ್ರೆ ಹುತ್ತ, ಮೂರು ಹುತ್ತ, ಮೂರು ಹುತ್ತಕ್ಕೂ ಪೂಜೆ ಮಾಡಿದರು. ಆಮೇಲೆ ಇಲ್ಲೇ ಇತ್ತು ಯಾರ್ದು ದೇವರು ಇತ್ತು, ಯಾವುದೋ ದೇವರು ಅನ್ಸುತ್ತೆ ಮೇ ಬಿ, ನಂಗೆ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ ದೇವ್ರ ಹೆಸರು. ಸೊ ಇಲ್ಲೂ ಫುಲ್ ರಶ್. ಆಮೇಲೆ ಇಲ್ಲಿ ನಾಮ ಇಡ್ತಾಯಿದ್ರು, ಇಟ್ಟಿಸ್ಕೊಂಡು ಅಲ್ಲಿ ಊಟಕ್ಕೆ ಹೋದ್ವಿ. ನಾನು ಉಪವಾಸ ಇದ್ದೆ ಅಲ್ಲ, ತಿಂದಿಲ್ಲ. ಆಮೇಲೆ ಅಂದವೇ ಅಲ್ಲಿಂದ ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ಮುಂದಕ್ಕೆ ಅಂತ ನೀವೇ ನೋಡ್ಕೊಳ್ಳಿ. ಅಲ್ಲಿಂದ ಹೊರಟುವಾಗ ರೈಲು ಸ್ಟ್ಯಾಂಡ್ ಇತ್ತು, ಅಲ್ಲಿ ಸ್ಟಾಪ್ ಮಾಡಿದರು, ರೈಲು ಹೋಗ್ತಾಯಿತ್ತು ಅಂತ. ಆಮೇಲೆ ಹೊರಟ್ವಿ. ಅಲ್ಲಿ ಇಲ್ಲಿ ತುಮಕೂರು ಇದು ಅಲ್ಲಿ ಟೋಲು ಒಳಗಡೆ ಹೋಗಿ ತುಂಬ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ಮಧುಗಿರಿ ಬೆಟ್ಟ, ಮುಳ್ಳಂಗಿರಿ ಬೆಟ್ಟನೋ ಮಧುಗಿರಿ ಬೆಟ್ಟನೋ ಮೇ ಬಿ ಕಾಣಿಸ್ತಿದೆಯಲ್ಲ ಅಲ್ಲಿ, ಆ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ ನಾವು. ಆ ಬೆಟ್ಟ ಮೆಟ್ಲು ಹತ್ಕೊಂಡು ಹೋಗ್ಬೋದು ಹೋಗೋರು, ಇಲ್ಲ ಗಾಡೀಲೇ ನಾವು ಹೋಗ್ತೀವಿ ನಡಿಯೋಕ್ಕಾಗಲ್ಲ ಅನ್ನೋರು ಗಾಡಿ ಎತ್ಕೊಂಡು ಬೆಟ್ಟದ ಮೇಲೆ ಹೋಗ್ಬೋದು.
ಮಧುಗಿರಿ ಬೆಟ್ಟ ಅಂತ ಅಂದ್ಕೊತೀನಿ ಮೇ ಬಿ ಇದು ಮಧುಗಿರಿ ಬೆಟ್ಟ. ತುಂಬ ಹಪ್ಪಿತ್ತು ಫುಲ್ಲು, ಹತ್ತೋ ಇಲ್ವೋ ಗಾಡಿ ಅಂತ ಅಷ್ಟು ಭಯ ಆಗೋಗಿತ್ತು. ಆಮೇಲೆ ಹೋಗ್ತಾ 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 ಹೋಗುತ್ತೆ ಅಂತ ಅಂದ್ಕೊಂಡು ಬಂದ್ವಿ. ಫೈನಲಿ ನಾವು ಬೆಟ್ಟದ ಮೇಲೆ ಬಂದ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ಲು ಗಾಳಿ ಅಂದರೆ ಗಾಳಿ, ಅಲ್ಲಿಂದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಸಖತ್ತಾಗಿದೆ. ಪ್ರಕೃತಿ ಎಷ್ಟು ಸೂಪರಾಗಿದೆ ಅಂದರೆ ಸವಿಯೋಕ್ಕೆ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಒಳಗಡೆ ದೇವಸ್ಥಾನ ಫುಲ್ಲು ಚೆನ್ನಾಗಿತ್ತು, ತಣ್ಣಗಿತ್ತು. ಬರೀ ಗೊಮ್ಮಟೇಶ್ವರ ಬುದ್ಧ ಇದೇ ಇರೋದು ಇಲ್ಲಿ ದೇವಸ್ಥಾನ ಒಳಗಡೆ. ಬನ್ನಿ ಒಂದ್ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಅನುಭವ್ಸೋಕ್ಕೂ ಸೂಪರಾಗಿರುತ್ತೆ. ಎಲ್ಲಿ ಏನೇನು ಹೇಳ್ತೀರಾ ನೋಡಿ, ಇದು ಬುದ್ಧ ಕೂತ್ಕೊಂಡಿರ್ತಾರೆ, ಜನಗಳು ಅವ್ರನ್ನೆಲ್ಲ ನೋಡ್ತಾ ಕೂತ್ಕೊಂಡು. ಅದು ಪ್ಲಾಸ್ಟಿಕ್ ಮರ ಸಖತ್ತಾಗಿತ್ತು. ಇವೆಲ್ಲ ಬರೀ ಗೊಮ್ಮಟೇಶ್ವರಗಳೇ. ಏನೋ ಸಖತ್ತಾಗಿದೆ ನೋಡಿ, ನೇಚರ್ ಎಷ್ಟು ಸಖತ್ತಾಗಿದೆ. ಎಲ್ಲ ವಿಡಿಯೋ ಮಾಡ್ತಾಯಿದ್ರು ನಾವು, ನಾನು ಅಲ್ಲಂಗೆ ಒಂದು ಪೋಸ್ ಕೊಟ್ಟೆ. ಸಿಕ್ಕಾಪಟ್ಟೆ ಗಾಳಿ. ಇದು ಗೊಮ್ಮಟೇಶ್ವರ ಅಂತ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯ್ತು ಈ ಪ್ಲೇಸು. ಮತ್ತು ಈ ಬೆಟ್ಟದ ಮೇಲೆ ನಮ್ಮ ಅಪ್ಪ ಅಮ್ಮ ಕೂತಿದ್ರು, ಅವ್ರು ಆಲ್ರೆಡಿ ಒಂದು ಸತಿ ವಿಸಿಟ್ ಮಾಡಿದ್ರು ಅಂತ. ಇದು ಮುನಿಗಳು ಪಾದ ಅಲ್ಲಿ ಇದು ಮಾಡುವಾಗ. ಸರಿ, ಇವಾಗ ಹೊರಟ್ವಿ, ಅಂದವೇ ಹೊರಟ್ವಿ. ಅಲ್ಲಿ ನೋಡಿದ್ರೆ ನೀರಿತ್ತು, ಅದು ಸಖತ್ತಾಗಿತ್ತು ನೀರು. ಅಲ್ಲಿ ಸ್ನಾನ ಮಾಡ್ಬೋದು, ಈಜು ಹೊಡಿಬೋದು, ಬಟ್ ಆಳ ಇದೆ, ಹುಷಾರಾಗಿ ಮಾಡ್ಕೊಂಡು ಮಾಡಬೇಕು. ನಾನು ಸ್ವಲ್ಪ ಪೋಸ್ ಕೊಟ್ಟೆ. ಆಮೇಲೆ ಇವಾಗ ಹೊರಟ್ವಿ. ಸಂಜೆ ಆಯಿತು, ಹೊರಟ್ವಿ. ಇನ್ನೊಂದು ಕಡೆ ಹೋಗಬೇಕಿತ್ತು.
ಓಕೆ ಫ್ರೆಂಡ್ಸ್, ಬಾಯ್. ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, bye.